ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
jd(s) ಶಾಸಕ ಜಿಟಿ ದೇವೇಗೌಡರನ್ನ ಭೇಟಿಯಾದ ಸಚಿವ ಜಮೀರ್. ಮೈಸೂರಿನ ಜಿಟಿ ದೇವೇಗೌಡರ ನಿವಾಸದಲ್ಲಿ ಜಮೀರ್ ಭೇಟಿಯಾಗಿರೋದು. ಜಿಟಿ ದೇವೇಗೌಡರಿಗೆ ಕಾದು ಕುಳಿತು ಭೇಟಿಯಾಗಿದ್ದಾರೆ ಸಚಿವ ಜಮೀರ್ ಅವರು. ಸಚಿವ ಜಮೀರ್ ಅವರನ್ನ ಸನ್ಮಾನಿಸಿದ್ದಾರೆ ಶಾಸಕ ಜಿಟಿ ದೇವೇಗೌಡರು. ಕೆಲ ಕಾಲ ಜಿಟಿಡಿ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ ಸಚಿವ ಜಮೀರ್. ಯಾವ ಕಾರಣಕ್ಕೆ ಭೇಟಿಯಾಗಿದ್ದಾರೆ ಅನ್ನೋದು ಪ್ರಶ್ನೆ. ಇವರ ಭೇಟಿ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಜಿ ಟಿ ದೇವೇಗೌಡರು ಇತ್ತೀಚೆಗೆ ರಾಜಕೀಯ ವಲಯದಿಂದ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ. ಒಂದಷ್ಟು ಮುನಿಸು ಅಸಮಾಧಾನ jd(s) ವರಿಷ್ಠರ ಜೊತೆಗಿದೆ ಅನ್ನೋದು ಕೂಡ ಇದೆ. ಇಂಥ ಸಂದರ್ಭದಲ್ಲಿ jd(s) ಬಂದು congress ನಲ್ಲಿ ಸಚಿವರಾಗಿರುವಂಥ ಜಮೀರ್ ಅವರು ಜಿ ಟಿ ದೇವೇಗೌಡರನ್ನ ಭೇಟಿಯಾಗಿರೋದು ಹತ್ತು ಹಲವು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಬಟ್ ಈ ಭೇಟಿ ಮೊದಲೇ ನಿಗದಿಯಾಗಿತ್ತಾ ಅಥವಾ ಸುಮ್ಮನೆ ಹೇಗೂ ಇಲ್ಲಿ ಬಂದಿದ್ದೀವಿ ಮಾತಾಡ್ಸ್ಕೊಂಡು ಹೋಗೋಣ ಹಿರಿಯ ನಾಯಕರು ಅನ್ನುವಂಥ ಕಾರಣಕ್ಕೆ ಏನಾದ್ರು ಬಂದಿದ್ರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಅದಕ್ಕೊಂದು ಕ್ಲಾರಿಟಿ ಬೇಕಾಗತ್ತೆ.
ಜಾಸ್ತಿ ಜನ ನಮ್ಮ ಮನೆ ಹತ್ರ ಸೇರ್ಬಿಟ್ಟವ್ರೆ ಅಣ್ಣ ಬರ್ತವ್ರೆ ಅಂತ. ನಾನು ಯಾರು ಹೇಳಿಲ್ಲ, ಎಲ್ಲರಿಗೂ ಇಲ್ಲ ಅಂದ್ಬಿಟ್ಟು ಕಳ್ಸ್ಕೊಡ್ತಾವ್ರೆ. ಅದಕ್ಕಿಂತ ಜಾಸ್ತಿ ಜನ ನಮ್ಮ ಮನೆ ಹತ್ರ ಸೇರ್ಬಿಟ್ಟವ್ರೆ ಅಣ್ಣ ಬರ್ತವ್ರೆ ಅಂತ. ನಾನು ಯಾರು ಹೇಳಿಲ್ಲ, ಎಲ್ಲರಿಗೂ ಇಲ್ಲ ಅಂದ್ಬಿಟ್ಟು ಕಳ್ಸ್ಕೊಡ್ತಾವ್ರೆ.
ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಜಿ ಟಿ ದೇವೇಗೌಡರು ಇತ್ತೀಚೆಗೆ ರಾಜಕೀಯ ಪಕ್ಷಗಳ ಕಾರ್ಯಕ್ರಮಗಳಲ್ಲಿ ವೇದಿಕೆಗಳಲ್ಲಿ ಕಾಣಿಸಿಕೊಳ್ಳುತ್ತೆ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಒಂದಷ್ಟು ಅಸಮಾಧಾನ ಇದೆ ಅನ್ನೋದಿದೆ. ಇಂತಹ ಸಂದರ್ಭದಲ್ಲಿ ಜಮೀರ್ ಅವರು ಭೇಟಿ ಆಗಿದ್ದು ಹೌದು, ಇವರು ಮೊದಲಿನಿಂದಲೂ ಕೂಡ ಪರಿಚಯಿತ ಇದ್ರು, ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಬಟ್ ಈ ಟೈಮಲ್ಲಿ ಭೇಟಿ ಕೊಟ್ಟಿರೋದು ಯಾಕೆ, ಯಾವ ಥರ ಚರ್ಚೆ ಆಗ್ತಿದೆ ರಾಜಕೀಯ ವಲಯದಲ್ಲಿ?
ಹೌದು ರೀತಿ ಬಹಳ ಪ್ರಮುಖವಾಗಿ ನೋಡತಕ್ಕಂಥದ್ದು ಏನಿದ್ರೆ, jd(s ಶಾಸಕ, ಅದರಲ್ಲೂ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳನ್ನೇ ಸೋಲಿಸಿದಂತಹ ಒಬ್ಬ ಶಾಸಕ ಜಿ ಟಿ ದೇವೇಗೌಡ. ಇಂತಹ ಜಿ ಟಿ ದೇವೇಗೌಡ ಅವರು ಏನು jd(s ಪಕ್ಷದಲ್ಲಾಗಿರ್ತಕ್ಕಂಥ ಹಲವು ಬೆಳವಣಿಗೆಗಳಿಂದ ಒಂದ್ ರೀತಿ ಯಾವಾಗಲೂ ಕೂಡ ಒಂದು ಹೆಜ್ಜೆಯನ್ನ ಹೊರ ಇಟ್ಟಿದ್ದಾರೆ ಅನ್ನೋ ಒಂದು ಚರ್ಚೆಗಳು ಕೂಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇವರು jd(s ನ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರಲಿಲ್ಲ. ಜೊತೆಗೆ jd(s ನಾಯಕರು ಬಂದಂತಹ ಸಂದರ್ಭದಲ್ಲಿ ಅವರನ್ನು ಭೇಟಿ ಮಾಡ್ತಕ್ಕಂಥದ್ದು ಇರ್ಬೋದು, ಯಾವುದನ್ನು ಕೂಡ ಮಾಡದೆ ಅವರು ಪಕ್ಷದ ಕೆಲವು ನಾಯಕರ ಒಂದು ನಡೆಗಳಿಂದ ಅಸಮಾಧಾನ ಹೊಂದಿರತಕ್ಕಂಥದ್ದು ಪ್ರಮುಖವಾದಂತಹ ಒಂದು ಅಂಶ. ಇನ್ನ ಮುಖ್ಯವಾಗಿ ನಿನ್ನೆ ಆ ಏನು ಮುಖ್ಯಮಂತ್ರಿಗಳಿರ್ಬೋದು, ಜೊತೆಗೆ ಸಚಿವರು ಇರ್ಬೋದು, ಇವರೆಲ್ಲರೂ ಕೂಡ ಮೈಸೂರಿಗೆ ಬಂದಿರ್ತಾರೆ. ಈ ವೇಳೆ ಸಚಿವ zameer ahmed khan ಅವರು ಏನಿದ್ದಾರೆ, ಇವರು ಆ ಜಿ ಟಿ ದೇವೇಗೌಡ ಅವರ ಒಂದು ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಭೇಟಿಯನ್ನ ಕೊಡುವ ಮುಖಾಂತರ ಅಲ್ಲಿ ಆ ಜಿ ಟಿ ದೇವೇಗೌಡ ಅವರನ್ನ ಭೇಟಿ ಮಾಡಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾ ಮಾತುಕತೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಇದರ ಪ್ರಮುಖವಾಗಿ ಜಿ ಟಿ ದೇವೇಗೌಡ ಅವರ ಮನೆಗೆ ತೆರಳಿದಂತಹ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡ ಅವರು ಹೊರಭಾಗದಲ್ಲಿರ್ತಾರೆ. ಅವ್ರು ಬರುವವರು ಕೂಡ ಕಾದು ಕುಳಿತು ಅವರು ಬಂದ ನಂತರ ಅವ್ರನ್ನ ಆ ಭೇಟಿ ಮಾಡಿ ಏನು ಇಬ್ರು ಕೂಡ ಸ್ವಲ್ಪ ಹೊತ್ತು ಮಾತುಕತೆಯನ್ನ ಮಾಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಹಿಂದೆ jd(s) ನಲ್ಲಿ ಏನು ಆ zameer ahmed khan ಅವರು ಇವ್ರನ್ನ ಏನು jd(s ಅಲ್ಲಿ ಜಿ ಟಿ ದೇವೇಗೌಡ ಅವ್ರನ್ನ ಮಾತನಾಡ್ಸ್ತಕ್ಕಂಥದ್ದು ಇರ್ಬೋದು, ಅವರು ಹಳೆಯ ಸ್ನೇಹಿತರಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಭೇಟಿಯಾಗಿದ್ದಾರೆ ಅಂತ ಹೇಳಿ ಒಂದು ಕಡೆ ಚರ್ಚೆ ಇರ್ತಕ್ಕಂಥದ್ದು. ಆದ್ರೆ ಇತ್ತೀಚಿನ jd(s ನಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳಿಂದ ಜಿ ಟಿ ದೇವೇಗೌಡ ಅವರು ಬೇಸರಗೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ zameer ahmed khan ಅವರನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ಮಾತುಕತೆಯನ್ನು ನಡೆಸಿರ್ತಕ್ಕಂಥದ್ದು ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ನೀತಿ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.